ಸುಕ್ಷೇತ್ರ ಮಾದನ ಹಿಪ್ಪರಗಾ ಗ್ರಾಮದಲ್ಲಿ ಇಪ್ಪತ್ತು ದಿನಗಳ ಕಾಲ ಬಸವ ಮಹಾಪುರಾಣ. ಗ್ರಾಮದ ಸಂಗಮೇಶ್ವರ ಹಾಗೂ ಶ್ರೀ ಖಂಡೇಶ್ವರ ದೇವಸ್ಥಾನದ ಮಹಾದ್ವಾರದ ಲೋಕಾರ್ಪಣೆ ಹಾಗೂ ಕಳಶಾರೋಹಣ. ಸತತ ಇಪ್ಪತ್ತು ದಿನಗಳ ಕಾಲ ಗ್ರಾಮದಲ್ಲಿ ಹಬ್ಬದ ವಾತಾವರಣ. ಹೌದು, ಕಲಬುರಗಿ ಜಿಲ್ಲೆಗೆ ಆಳಂದ ತಾಲೂಕಿನ ಸುಕ್ಷೇತ್ರ ಮಾದನ ಹಿಪ್ಪರಗಾ ಗ್ರಾಮದಲ್ಲಿ ಶ್ರೀ ಸಂಗಮೇಶ್ವರ ಹಾಗೂ ಶ್ರೀ ಖಂಡೇಶ್ವರ ದೇವಸ್ಥಾನದ ಮಹಾದ್ವಾರದ ಲೋಕಾರ್ಪಣೆ ಹಾಗೂ ಕಳಶಾರೋಹಣ ಹಾಗೂ ಅಕ್ಕ ಮಹಾದೇವಿ ಮತ್ತು ನಂದಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಕುರಿತು ಇಂದು ದೇವಸ್ಥಾನದ ಕಮಿಟಿಯ ನೇತೃತ್ವದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಬಸವ ಮಹಾಪುರಾಣ ವಿಶೇಷ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಮತ್ತು ಸುಮಾರು ಇಪ್ಪತ್ತು ದಿನಗಳ ಕಾಲ ವಿವಿಧ ಕಾರ್ಯಕ್ರಮ ಸೇರಿದಂತೆ ವಿಶೇಷ ಸನ್ಮಾನ ಮತ್ತು ಬಸವ ಪುರಾಣ ಗ್ರಂಥದ ಮೆರವಣಿಗೆ ನೆರವೇರಿಸಲಾಗುವುದು ಎಂದರು.
ಈ ನಮ್ಮ ದೇವಸ್ಥಾನವು ಅತ್ಯಂತ ಪುರಾತನವಾಗಿದ್ದು, ಈ ಒಂದು ನಮ್ಮ ದೇವಸ್ಥಾನಕ್ಕೆ ಅಕ್ಕಲಕೋಟದ ಮಹಾರಾಜರಿಂದ ಮತ್ತು ಒಂದು ಹೈದರಾಬಾದ ನಿಜಾಮನ ಹಿಡ್ಕೊಂಡು ಈ ದೇವಸ್ಥಾನ ಇದ್ದ ಕರೆಗೆ ಯಾವುದೇ ಒಂದು ಮಠ ಮಂದಿರಗಳು ಈ ನಮ್ಮ ಮಾದನಿಪುರ ಗ್ರಾಮದಲ್ಲಿ ಇದ್ದಿದ್ದಿಲ್ಲ. ಏಕಮಾತ್ರ ಗುಡಿ ಅಂದ್ರೆ ಇದು ಸಂಗಮೇಶ್ವರನ ಗುಡಿ ಇತ್ತು. ಇದು ಒಂದು ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ಈಗ ನಾವು ಎಲ್ಲ ನಮ್ಮ ಗುಡಿಯ ಭಕ್ತರೆಲ್ಲ ಕೂಡಿಕೊಂಡು ಇದೊಂದು ಈಗ ಮರು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ನಿಮಿತ್ತವಾಗಿ ನಾವು ಜನವರಿ ಇಪ್ಪತ್ತಾರರಿಂದ ಫೆಬ್ರವರಿ ಹದಿನೈದರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಈಗಾಗಲೇ ಶ್ರೀಗಳವರು ತಿಳಿಸಿದ್ದಾರೆ, ಆ ರೀತಿಯಾಗಿ ನಡೀತಾ ಇದೆ. ಈಗ ಇದಕ್ಕೆ ನಾವು ಅನೇಕ ರಾಜಕೀಯ ಧೋರಣರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಫೆಬ್ರವರಿ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿನಿಂದ ಗುಜರಾತ್ನ ಒಂದು ಮಿನಿಸ್ಟರ್ ಆದಂಥ ಪ್ರವೀಣ್ ಜಿ ಮಾಳಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಶಾಸಕರಾದ ಬಿ ಆರ್ ಪಾಟೀಲರವರು ಹಾಗೂ ಮಾಜಿ ಶಾಸಕರಾದ ಸುಭಾಷ್ ಗುತ್ತೇದಾರ್ ಅವರು ಹಾಗೂ ಮತ್ತು ಅಕ್ಕಲಕೋಟ ಮಹಾರಾಷ್ಟ್ರ ತಾಲೂ ಅಕ್ಕಲಕೋಟ ಜಿಲ್ಲೆಯ ಒಂದು ಸಚಿನ್ ಕಲ್ಯಾಣ್ ಶೆಟ್ಟಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಹಾಗೂ ನಿತಿನ್ ಗುತ್ತೇದಾರರು ಕೂಡ ಆಗಮಿಸಲಿದ್ದಾರೆ. ಅನೇಕ ರಾಜಕೀಯ ಧುರೀಣರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ಒಂದು ಶೋಭೆಯನ್ನು ತರಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ.
ಮಾದನಿಪ್ಪರಿಗೆ ಈ ಪುಣ್ಯಭೂಮಿಯಲ್ಲಿ ಭಕ್ತೋದ್ಧಾರಕ್ಕಾಗಿ ನೆಲೆ ನಿಂತಹ ಶ್ರೀ ಖಂಡೇಶ್ವರರ ನೂತನವಾದಂತಹ ದೇವಸ್ಥಾನದ ಮಹಾದ್ವಾರದ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಕಳಸಾರೋಹಣ ಕಾರ್ಯಕ್ರಮ, ಶ್ರೀಮಠದಲ್ಲಿ ಇರುವಂತಹ ಅಕ್ಕ ಮಹಾದೇವಿ ಹಾಗೂ ನಂದಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಿಮಿತ್ತ ಮಾಡಿಕೊಂಡು ಇದೇ ಇಪ್ಪತ್ತಾರನೇ ತಾರೀಕು ಧ್ವಜಾರೋಹಣದ ಪ್ರಥಮ ದಿವಸದಿಂದ ಈ ಕ್ಷೇತ್ರದಲ್ಲಿ ಈ ನಾಡನ್ನು ಬೆಳಗಿದಂತಹ ಮಹಾಮಾನವತಾವಾದಿ ಅಣ್ಣ ಬಸವಣ್ಣನವರ ಜೀವನ ಆಧಾರಿತವಾದಂತಹ ಬಸವ ಪುರಾಣವನ್ನು ಈ ಕ್ಷೇತ್ರದಲ್ಲಿ ನೆರವೇರಿಸುತ್ತಾ ಬರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಹೇಳಬೇಕಂತಂದರೆ, ಮಾದನಹಿಪ್ಪರಗಿ ಗ್ರಾಮದಲ್ಲಿ ಅನೇಕ ದೇವಸ್ಥಾನಗಳಿದ್ದು, ಆ ಎಲ್ಲ ದೇವಸ್ಥಾನಗಳಿಗಿಂತನೂ ಕೂಡ ಅತ್ಯಂತ ಪುರಾತನ ಹಾಗೂ ಶತಶತಮಾನಗಳಿಂದಲೂ ಕೂಡ ರಾಜ ಮಹಾರಾಜ ಭಕ್ತ ಕುಲಕೋಟೆಯಿಂದ ಪೂಜಿಸಲ್ಪಟ್ಟಂತಹ ಏಕಮೇವ ದ್ವಿತೀಯ ದೇವ ಅಂತಂದ್ರೆ ಅದು ಮಹಾಮಹಿಮನಾದಂತಹ ಖಂಡೇಶ್ವರ ಹಾಗೂ ಸಂಗಮೇಶ್ವರ. ಎಲ್ಲ ಸದ್ಭಕ್ತರು ಇದರ ಸದುಪಯೋಗವನ್ನು ಪಡೆಯಲಿಕ್ಕಾಗಿ ದೇವಸ್ಥಾನದ ಕಡೆ ತಾವೆಲ್ಲರೂ ಬಂದು ಆ ಖಂಡೇಶನ, ಸಂಗಮೇಶನ, ಆ ಮಹಾತ್ಮರ ದರ್ಶನವನ್ನು ಪಡೆಯಬೇಕಾಗಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತೇನೆ. ಶಿವಂ.
ಈ ನಾಡಿನಲ್ಲಿ ಮಾನವೀಯ ಮೌಲ್ಯಗಳು, ಭಕ್ತಿ, ಶ್ರದ್ಧೆಗಳು ಕಡಿಮೆಯಾಗುತ್ತಿರುವಂತಹ ಈ ಸಂದರ್ಭದಲ್ಲಿ ಆ ಎಲ್ಲ ಮಾನವೀಯ ಮೌಲ್ಯಗಳನ್ನು ಹೆಚ್ಚಿಸುವುದಕ್ಕಾಗಿ ಬಸವ ಪುರಾಣದಂತಹ ಪುರಾಣಗಳು ಬಹಳ ಅವಶ್ಯಕತೆ ಇದೆ. ಆ ಕಾರಣಕ್ಕೆ ಇಪ್ಪತ್ತೊಂದು ದಿನಗಳವರೆಗೆ ಬಸವ ಪುರಾಣವನ್ನ ಈ ಗ್ರಾಮದಲ್ಲಿ ಗುಡಿಯ ಆವರಣದಲ್ಲಿ, ದೇವಸ್ಥಾನದ ಆವರಣದಲ್ಲಿ ನೆರವೇರಿಸ್ತಾ ಇರುವಂಥದ್ದು. ಈ ಪುರಾಣವನ್ನ ಈ ನಮ್ಮ ನಾಡು ಕಂಡಿರ್ತಕ್ಕಂತಹ ಬಹಳ ದೊಡ್ಡ ಪ್ರವಚನಕಾರರು, ಉತ್ತಮ ವಾಗ್ಮಿಗಳು, ಪಂಡಿತೋತ್ತಮರು, ಪೂಜ್ಯ ಗುರುಗಳಾಗಿರ್ತಕ್ಕಂತಹ ನಿರಂಜನ ಪ್ರಣವ ಸ್ವರೂಪ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರು ಉಪ್ಪಿನ ಬೆಟಗೇರಿ ಪೂಜ್ಯರ ಅಮೃತವಾಣಿಯಿಂದ ಇಪ್ಪತ್ತೊಂದು ದಿನಗಳವರೆಗೆ ಬಸವ ಪುರಾಣದ ದಾಸೋಹ ನಡೀತಾ ಇರುವಂಥದ್ದು ಬಹಳ ಸಂತೋಷ ಮತ್ತು ಅಭಿಮಾನ ತರುವಂತಹ ಸಂಗತಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಆ, ಜನ ಬರ್ತಾರೆ. ಈ ದೇವಸ್ಥಾನದ ಭಕ್ತರು ಪುಣೆ, ಮುಂಬೈ, ಹೈದರಾಬಾದ್, ಬೆಂಗಳೂರು ಸುಮಾರು ಕಡೆ ಎಲ್ಲ ಇದ್ದಾರೆ. ಆ ಎಲ್ಲ ಭಕ್ತರು ಸಹಿತ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಶೋಭೆ ತರೋದಕ್ಕಾಗಿ ತಮ್ಮೆಲ್ಲರ ಎಲ್ಲರನ್ನು ಉದ್ದೇಶಿಸಿ ಎಲ್ಲರಿಗೂ ಆಶೀರ್ವಾದನ ಮಾಡೋ ಸಲುವಾಗಿ ಈ ನಮ್ಮ ತಾಲೂಕಿನ ಸುತ್ತ ಇರುವ ಆಳಂದ ತಾಲೂಕು, ಅಫ್ಜಲ್ಪುರ ತಾಲೂಕು, ಅಕ್ಕಲಕೋಟೆ ತಾಲೂಕು ಈ ಭಾಗದ ಎಲ್ಲ ಪರಮ ಪೂಜ್ಯರು ದಯಮಾಡಿಸ್ತಾರೆ. ಮತ್ತೆ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯ ಗವಿಮಠ ಸಂಸ್ಥಾನದ ಪೂಜ್ಯರಾಗಿರ್ತಕ್ಕಂತಹ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಸಹಿತ ಈ ಕಾರ್ಯಕ್ರಮಕ್ಕೆ ದಯಮಾಡಿಸ್ತಾ ಇದ್ದಾರೆ. ಲಕ್ಷ ದೀಪೋತ್ಸವಗಳಿದೆ, ದಿನನಿತ್ಯ ಸಾವಿರಾರು ಜನರಿಗೆ ಅನ್ನದಾಸೋಹ ವಿತರಣೆ ಕಾರ್ಯಕ್ರಮ ಇದೆ. ಎಲ್ಲ ಮತ್ತೆ ಲಿಂಗದೀಕ್ಷೆ ಕಾರ್ಯಕ್ರಮ, ವೈದಿಕ ಪೂಜಾ ಪುನಸ್ಕಾರಗಳು ಇವೆಲ್ಲ ಸಹಿತ ಬಹಳ ವಿಜೃಂಭಣೆಯಿಂದ ಈ ಭಕ್ತರೆಲ್ಲ ಸಹಿತ ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಬಂದು ಕಾರ್ಯಕ್ರಮಕ್ಕೆ ಶೋಭೆ ತಂದು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ.
ಈ ಮಾದನಿಪರ್ಗದಲ್ಲಿ ನಡೆಯುವಂಥ ಈ ಒಂದು ಅನ್ನದಾಸೋಹ ಜೊತೆಗೆ ಒಂದು ಜ್ಞಾನದಾಸೋಹ ಕಾರ್ಯಕ್ರಮ ವಿಶೇಷವಾಗಿ ಬಹುದಿನಗಳಿಂದ ಕನಸು ಕೊಟ್ಟಿರ್ತ ಕಟ್ಕೊಂಡಿರ್ತಕ್ಕಂಥ ಈ ಸಮಾಜದ ಒಂದು ಕನಸು ಒಂದು ಈಡೇರಿಸುವಂಥ ಶುಭ ಸಂದರ್ಭ. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಬಸವ ಮಹಾಪುರಾಣದೊಂದಿಗೆ ಆರಂಭಗೊಂಡು ಹತ್ತೊಂಬತ್ತು ದಿನಗಳವರೆಗೆ ಬಸವ ಪುರಾಣ, ಹತ್ತೊಂಬತ್ತನೇ ದಿನದಂದು ಮಹಾಮಂಗಲಗೊಂಡು ಮೂರು ದಿವಸಗಳವರೆಗೆ ವಿಶೇಷ ಕಾರ್ಯಕ್ರಮ. ಈ ಮಹಾದ್ವಾರ ಕಳಸಾರೋಹಣ, ಮೂರ್ತಿಗಳ ಪ್ರತಿಷ್ಠಾಪನೆ, ಮರುದಿವಸ ಕೃಷಿ ಚಿಂತನಾ ಸಭೆ. ಈ ಕೃಷಿ ಚಿಂತನಾ ಸಭೆಗೆ ವಿಶೇಷ ಉಪನ್ಯಾಸಕರಾಗಿ ಶ್ರೀಮತಿ ಕವಿತಾ ಮಿಶ್ರಾ ಅವರು ಕೂಡ ಆಗಮಿಸಲಿದ್ದಾರೆ. ವಿಶೇಷವಾಗಿ ಅರಣ್ಯ ಮತ್ತು ಪರಿಸರ ಹವಾಮಾನ ಇಲಾಖೆಯ ಸಾರಿಗೆ ಸಚಿವರಾದಂಥ ಗುಜರಾತ್ ರಾಜ್ಯದ ಪ್ರವೀಣ್ ಜಿ ಮಾಳಿಯವರು, ನೆಲೆ ನರೇಂದ್ರ ಬಾಬು ಅವರು, ಪಿ ಆರ್ ರಮೇಶ್ ಅವರು, ಈ ಎಲ್ಲ ಒಂದು ದೊಡ್ಡ ದೊಡ್ಡ ರಾಜಕೀಯ ಗಣ್ಯಮಾನ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿ ಆಗಮಿಸಲಿದ್ದಾರೆ. ಬಹುದೊಡ್ಡದಾಗಿರ್ತಕ್ಕಂಥ ದಾಸೋಹ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಈ ಜ ತಂಡೋಪತಂಡವಾಗಿ ಹರಿದು ಬರುವಂಥ ಜನಸಾಗರಕ್ಕೆ ಯಾವುದೇ ರೀತಿ ಕೊಂದು ಕೊರತೆಗಳು ಬರಲಾರದಂತೆ ಈ ಒಂದು ಗ್ರಾಮದ ಹಾಗೂ ಈ ಒಂದು ಸಮಾಜದ ಎಲ್ಲರೂ ಕೂಡ ಈ ಒಂದು ನಿಭಾಯಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಇನ್ನು ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷ ಶಾತಪ್ಪ ಕೋಳಶೆಟ್ಟಿ, ಉಪಾಧ್ಯಕ್ಷ ಶಿವಲಿಂಗ ಮೈಂದರಗಿ, ಕಾರ್ಯದರ್ಶಿ ಮಲ್ಲಿನಾಥ್ ಬಂಬಾಸೆ, ಸದಸ್ಯರಾದ ಶಿವಲಿಂಗಪ್ಪ ಉಡುಗಿ, ಶಂಕರಪ್ಪ ಮುಗಳಿ, ಧರ್ಮಣ್ಣ ಆಲೂರೆ, ಹನುಮಂತ ಪ್ಯಾಟಿ, ಸಿದ್ದರಾಮ ತೋಳನೂರ್, ವಿಶ್ವನಾಥ್ ಪರಿಣಿ, ಸೋಮನಾಥ ಕೌಲಗಿ, ಮಲ್ಲಿನಾಥ ಚಿಂಚೋಳಿ, ಬಸವರಾಜ ಪ್ಯಾಟಿ, ಕಲ್ಯಾಣಿ ಕೋಳಶೆಟ್ಟಿ, ವಿಶ್ ವಿಶಾಲ ಹುಳ್ಳೆ, ಸಂಗಣ್ಣ ಕೋಳಶೆಟ್ಟಿ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.